ಸರ್ ಇವತ್ತು ನಡೆದ ಪೋಷೆಟ್ಟಿ ಹಾಲು ಉತ್ಪಾದಕರ ಸಂಘದ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತರು ಹದಿಮೂರಕ್ಕೆ ಹದಿಮೂರು ಜನ ಜೈಬೇರಿದ್ದಾರೆ ಏನು ದುಡ್ಡಿನ ಸುರಮಳೆನೋ ಸುರಿದು ಬಿಟ್ರಂತಪ್ಪ ಈ ಪೋಷೆಟ್ಟ ಹಳ್ಳಿಯಲ್ಲಿ ಮಹಾನುಭಾವ ಹಬ್ಬ ಅದೇಲ್ಲಿಂದ ದುಡ್ಡು ತನ್ನೋ ಏನೋ ಗೊತ್ತಿಲ್ಲ ಆ ಮಹಾನುಭಾವ ಇದನ್ನು ಎತ್ತಿ ಯಾವ ಹೇಳಬಾರ್ದು ನಾನು ಸರಿಗ ಕೋಶೆಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಕಾಂಗ್ರೆಸ್ ಬೆಂಬಲಿತ ಹದಿಮೂರು ಸದಸ್ಯರು ಕೂಡ ಗೆಲುವನ್ನು ಸಲ್ಲಿಸಿರುವಂಥದ್ದು ಈ ಒಂದು ಹಿನ್ನೆಲೆಯಲ್ಲಿ ನಿಮ್ಮ ನಾಯಕರ ಶಾಸಕರ ಬೆಂಬಲ ಯಾವ ರೀತಿ ಇತ್ತು ನಿಮ್ಮ ಸಂಘದ ಅಭಿವೃದ್ಧಿಗೆ ಮುಂದಿನಲ್ಲಿ ಯಾವ ರೀತಿ ಒಂದು ಕೆಲಸ ಕಾರ್ಯಕ್ರಮ ಮಾಡಬೇಕು ಅಂತ ಸರ್ ಇವತ್ತು ನಡೆದ ಕೋಶೆಟ್ಟಹಳ್ಳಿ ಹಾಲು ಉತ್ಪಾದಕರ ಸಂಘದ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತರು ಹದಿಮೂರಕ್ಕೆ ಹದಿಮೂರು ಜನ ಜೇಬೇಲಿದ್ದಾರೆ ಇದಕ್ಕೆ ಹಿಂದಿನ ಕಾರಣ ನಮ್ಮ ಕೊಚ್ಚಿಮಲ್ ನಿರ್ದೇಶಕರಾದಂಥ ಶ್ರೀಯುತ ವೆಂಕಟೇಶಣ್ಣ ವೆಂಕಟೇಶಣ್ಣವರ ಕೊಡುಗೆ ಅಪಾರವಾಗಿದೆ ನೀರಿನ ಘಟಕ ಆಗ್ಬೋದು ಕಾಂಪೌಂಡ್ ಆಗ್ಬೋದು ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಲಕ್ಷ ಅನುದಾನವನ್ನು ಕೊಟ್ಟು ಈ ಡೈರಿನ ಅಭಿವೃದ್ಧಿಪಡಿಸಿದ್ದಾರೆ ಅದಕ್ಕೆ ಮೂಲ ಕಾರಣ ಈ ಫಲಿತಾಂಶ ಅನ್ನೋದಕ್ಕೆ ನಾವು ಇದು ಮಾಡ್ತಾಯಿದ್ದೀವಿ ಮುಂದಿನಲ್ಲಿ ರೈತರಿಗೆ ಅನುಕೂಲವಾಗ ನಿಟ್ಟಿನಲ್ಲಿ ನಿಮ್ಮ ಸಂಘಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳು ಪೆಂಡಿಂಗ್ ಇದೆ ಏನೆಲ್ಲ ಆಗಬೇಕು ಅಂತ ಬಯಸ್ತೀರಿ ಈ ಮುಂದಿನ ಸರ್ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘ ಪೋಷಕಲ್ಲಿ ಏನಿದೆಯೋ ಇಪ್ಪತ್ತು ವರ್ಷಗಳ ಈ ಇಪ್ಪತ್ತು ವರ್ಷಗಳಿಂದ ಬಿ ಜೆ ಪಿ ಅಧಿಕಾರ ಆದರೂ ಸಹ ಬಿ ಜೆ ಪಿ ಅಧಿಕಾರ ಇದ್ದರೂ ಸಹ ನಮ್ಮ ನಾಯಕರು ಯಾವುದೇ ಪಕ್ಷಪಾತ ಮಾಡದೆ ಅದಕ್ಕೆ ಅಭಿವೃದ್ಧಿಪಡಿಸ್ಬೇಕು ಅಂದ್ಬಿಟ್ಟು ಹೆಚ್ಚು ಅದನ್ನು ಮಾಡ್ತಾಯಿದ್ರು ಈಗ ನಮ್ಮ ಕಾಂಗ್ರೆಸ್ ಬೆಂಬಲ ಇದ್ದರು ಹದಿಮೂರಕ್ಕೆ ಹದಿಮೂರು ಜನ ಜೈಬೇರಿದ್ರಿಂದ ಹೆಚ್ಚು ಅನುದಾನವನ್ನು ಕೊಟ್ಟು ಅಭಿವೃದ್ಧಿಪಡಿಸ್ ಹೆಚ್ಚು ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳ್ತಾ ಹೇಳ್ತಾ ಇದ್ದೀವಿ ಈ ಗೆಲುವಿಗೆ ನಿಮಗೆ ಬೆಂಬಲವಾಗಿ ನಿಂತಿರುವಂತಹ ಈ ಸದಸ್ಯರಿಗೆ ನಾಯಕರಿಗೆ ಏನು ಹೇಳ್ತೀರಿ ಸರ್ ಮೊದಲನೇದಾಗಿ ನಾವು ನಮ್ಮ ನಾಲ್ಕು ಊರಿನ ಗ್ರಾಮಸ್ಥರು ನಾಯಕರು ಎಲ್ಲರಿಗೂ ಏನು ನಮ್ಮ ರೈತರು ರೈತ ಬಾಂಧವರು ಇದ್ದಾರೋ ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ ನಾವು ಯಾಕೆ ಅಂತ ಅಂದರೆ ಹದಿಮೂರಕ್ಕೆ ಹದಿಮೂರು ಜನ ಜೈಬೇರಿ ಮಾಡಿದ್ದು ಅವರ ಎಲ್ಲ ರೈತರಿಂದ ನಮ್ಮ ಕೊಡುಗೆ ಎರಡು ಟರ್ಮಲ್ಲಿ ಸೋತಿದ್ದೆ ಅದೇ ಟರ್ಮಲ್ಲಿ ನಾನು ಈ ಸಲಿನೂ ನಾನು ಚುನಾವಣೆಯಲ್ಲಿ ಗೆಲ್ಲಲೇಬೇಕು ಅಂತೇಳ್ಬಿಟ್ಟು ಪಣ ತೊಟ್ಟು ನಮ್ಮ ಹದಿಮೂರು ಜನನ ಕ್ಯಾಂಡಿಡೇಟ್ಗಳನ್ನ ಆಯ್ಕೆ ಮಾಡಿಕೊಂಡ್ವಿ ನಮ್ಮ ಬಣ್ಣಿ ವೆಂಕಟೇಶ್ ಅವರ ಆ ನೇತೃತ್ವದಲ್ಲಿ ಆ ನೇತೃತ್ವದಲ್ಲಿ ಆಯ್ಕೆ ಮಾಡಿದ್ದಕ್ಕೆ ಆ ಬಣ್ಣಿ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಎಮ್ ಎಲ್ ಎ ಅವರ ಪ್ರತಿಪೀಶ್ವರ್ ಅವರ ನೇತೃತ್ವದಲ್ಲಿ ಇವತ್ತಿನ ಮಟ್ಟಿಗೆ ಹದಿಮೂರು ಹದಿಮೂರು ಜನ ಗೆಲ್ಲೋದಲ್ದೇನೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಹಾಲು ಉತ್ಪಾದಕರ ನೇರ ನೇರದಲ್ಲಿ ನಾವು ಗೆದ್ದು ಜಯಶೀಲರಾಗಿ ನಾವು ಮಾಡಿದ್ದೀವಿ ಇಷ್ಟೊಂದು ನಾವು ಹೇಳಿಕೆ ನಾವು ಇಷ್ಟಪಡ್ತೀವಿ ಮುಂದೆ ನಮ್ಮ ಡೈರಿನ ಒಳ್ಳೆ ಉತ್ತಮವಾದ ಡೈರಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮಾತು ಕೊಡ್ತಾ ಇದ್ದೀವಿ ಇವತ್ತಿನ ದಿನ ಪೋಷಕಹಳ್ಳಿ ಗ್ರಾಮದಲ್ಲಿ ಹದಿಮೂರಕ್ಕೆ ಹದಿಮೂರು ಸ್ಥಾನಗಳನ್ನ ಪೋಷಕಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ ಗೆದ್ದಿರ್ತಕ್ಕಂಥದ್ದು ಬಹಳ ಖುಷಿ ತಂದಿರತಕ್ಕಂಥ ವಿಚಾರ ಇಂತಹ ಭ್ರಷ್ಟ ಬಿ ಜೆ ಪಿ ಸರ್ಕಾರವನ್ನು ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಏನು ಚರ ಕಂಡು ಕೂತಿದ್ರು ಅಧಿಕಾರದಲ್ಲಿ ಅಂಥದನ್ನು ಈ ನಾಲ್ಕೂರಿನ ಗ್ರಾಮಸ್ಥರು ಬಿ ಜೆ ಪಿಯನ್ನು ಹೊಡೆದು ಹಾಚಕಾಕಿರೋದ್ದು ಬಹಳ ಖುಷಿ ಸಂತ ತಂದಿರತಕ್ಕಂಥ ವಿಚಾರ ಈ ಪೋಷಕೋಷಕಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘದ ಈ ಗೆಲುವಿಗೆ ಮುಖ್ಯ ಕಾರಣದಾಗಿರ್ತಕ್ಕಂಥ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಬಣ್ಣ ವೆಂಕಟೇಶಣ್ಣವ್ರಿಗೆ ಹಾಗೆ ಶಾಸಕರಿಗೆ ಹಾಗೂ ನಮ್ಮ ಸುಧಾರಣ್ಣ ಅವ್ರಿಗೆ ನಾಗರಾಜಣ್ಣವ್ರಿಗೆ ಇಲ್ಲಿ ನಿಂತಿರ್ತಕ್ಕಂಥ ಎಲ್ಲ ಎಲ್ಲ ಇವ್ರಿಗೆ ನಾನು ಶುಭಾಶಯಗಳನ್ನ ಕೇಳಕ್ಕೆ ಬಯಸ್ತೀನಿ ಇವರು ಇದರ ಇತಿಹಾಸ ಒಂದಿದೆ ಈ ಪೋಷಕಳ್ಳಿಗೆ ಇಪ್ಪತ್ತು ವರ್ಷದಿಂದ ಇಲ್ಲಿ ಚೇರಾಕಂಡ್ ಕೂತಿದ್ರೆ ಒಬ್ಬ ಮಹಾನುಭಾವರು ಇಪ್ಪತ್ತು ವರ್ಷದಲ್ಲಿ ಈಗ ನೋಡಿ ಇಪ್ಪತ್ತು ವರ್ಷದಲ್ಲಿ ಹೇಗೆ ಅದಿಂದವರು ಹೇಗಿತ್ತು ಇವಾಗಲೂ ಕೂಡ ಅದೇ ಥರ ಇದೆ ಇವರು ಇಪ್ಪತ್ತು ವರ್ಷದಲ್ಲಿ ಅಧಿಕಾರವನ್ನು ವಹಿಸ್ಕೊಂಡು ಹಳೇ ಕೋಚಮ್ಮ ನಿರ್ದೇಶರಾಗಿರ್ಬೋದು ಇಲ್ಲಿ ಕೂತಿರ್ತಕ್ಕಂಥ ಅಧ್ಯಕ್ಷರಾಗಿರ್ಬೋದು ಇವ್ರೇನು ಕಿತ್ತು ಗುಡ್ಡ ಹಾಕಿದ್ರನ್ನ ನಾನು ಕೇಳಿಗೆ ಬಯಸ್ತೀನಿ ಎಲ್ಲ ಜನರ ಮುಂದೆ ಕೇಳಿಗೆ ಬಯಸ್ತೀನಿ ನಾವು ಹೇಳಿ ಬಯಸೋದೇನಂತಂದರೆ ನಮ್ಮ ಈಗ ಮುಂದಿನ ದಿನಗಳಲ್ಲಿ ಅಧ್ಯಕ್ಷ ಯಾರು ಆಯ್ಕೆ ಆಗ್ತಾರೆ ಎಲ್ಲ ನಮ್ಮವರು ಯಾರೇ ಆಯ್ಕೆ ಆಗ್ತಾರೆ ಇದರಲ್ಲಿ ಗೊಂದಲ ಏನೂ ಇಲ್ಲ ನಮ್ಮಲ್ಲಿ ನಾವು ಅಧ್ಯಕ್ಷರಾಗಿದ ತಕ್ಷಣ ನಾವು ಐದು ವರ್ಷದಲ್ಲಿ ಏನು ಕೆಲಸ ಮಾಡಬೇಕು ಇಪ್ಪತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥ ಕೆಲಸ ಐದು ವರ್ಷದಲ್ಲಿ ಮಾಡಿ ತೋರಿಸ್ತೀವಿ ಅನ್ನೋದನ್ನ ಹೇಳಿ ಬಯಸ್ತೇನೆ ಇನ್ನೊಂದು ವಿಚಾರ ಒಂದು ಗೊತ್ತಾಯ್ತು ಏನು ದುಡ್ಡಿನ ಸುರಮಳೆನೂ ಸುರಿದು ಅಂತಪ್ಪ ಈ ಪೋಷಟ್ ಹಳ್ಳಿಯಲ್ಲಿ ಮಹಾನುಭಾವ ಹಬ್ಬ ಎಲ್ಲಿಂದ ದುಡ್ಡು ತನ್ನೋ ಏನೋ ಗೊತ್ತಿಲ್ಲ ಆ ಮಹಾನುಭಾವಬ್ಬ ಇದನ್ನ ಹೆಸರು ಈಸ್ ನಾನು ಎಸಿ ಹೇಳಕ್ಕೆ ನನಗೆ ನಾಚಿಕೆ ಆಗ್ತದೆ ಆ ಮಹಾನ್ ಭಾವ ಎಲ್ಲಿ ಸೂಟ್ ಕೇಸಲ್ಲಿ ತನ್ನೋ ಎಲ್ಲ ತನ್ನೋ ರಾತ್ರಿ ಎರಡು ಎರಡೂವರೆ ಮೂರು ಗಂಟೆ ಮನೆ ಮನೆಗೆ ದುಡ್ಡು ಕೊಡ್ತಾರಂತೆ ಆ ಮಹಾನ್ ಹತ್ರ ಅದ ಎಷ್ಟು ದುಡ್ಡು ಇದೆಯನ್ನೋ ಗೊತ್ತಿಲ್ಲ ಆದ್ರೂ ಕೂಡ ಆದ್ರೂ ಕೂಡ ಆ ಮಹಾನ್ ಹತ್ರ ಸೂಟ್ ಕೇಸ್ ಸೂಟ್ ಕೇಸ್ ಇಸ್ಕೊಂಡು ಇಲ್ಲಿ ಹದ್ಮೂರು ಹದ್ಮೂರು ಜನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಗೆ ನಿಂತು ಪಕ್ಷಕ್ಕೆ ಇದನ್ನು ಗೆಲ್ಲಿಸ್ಕೊಟ್ಟಿರೋದಕ್ಕೆ ಬಹಳ ಬಹಳ ಖುಷಿ ತಂದಿರತಕ್ಕಂಥ ವಿಚಾರ ನಾವು ಕೊಡ್ತಾ ಇರ್ತಕ್ಕಂಥ ಗ್ಯಾರಂಟಿಗಳು ನಮ್ಮ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಅನುದಾನ ಕೊಡ್ತಾ ಇರ್ತಕ್ಕ ಇದಕ್ಕೆ ನಮ್ಮ ಬೈಣಿ ವೆಂಕಟೇಶನ್ ಅವರು ಇದಕ್ಕೆ ಇಪ್ಪತ್ತೈದು ಲಕ್ಷ ಅನುದಾನವನ್ನು ಏನು ಕೊಟ್ಟಿದ್ರು ಅದು ನಮ್ಮ ಶಾಸಕರು ಇದು ಮುಂದೆ ನಿಂತ್ಕೊಂಡು ಏನು ಇದೆಲ್ಲ ಮಾಡಿಕೊಟ್ಟಿದ್ದಾರೆ ಎಲ್ಲದಕ್ಕೂ ಕೂಡ ನಾನು ಅವರಿಗೆ ಶುಭಾಶಯಗಳನ್ನ ತಿಳಿಸ್ತಾ ಮುಂದಿನ ದಿನಗಳಲ್ಲಿ ಐದು ವರ್ಷದಲ್ಲಿ ನಾವೇನು ಕೆಲಸ ಮಾಡಬೇಕು ಅದನ್ನು ಮಾಡಿ ಮಾಡ್ತೀವಿ ಅಂತ ಹೇಳ್ತಾ ಇನ್ನೊಂದು ಹೇಳಕ್ ಬಯಸ್ತೇನೆ ಆ ಮಹಾನ್ ಭವನಿಗೆ ಹೇಳಕ್ ಬಯಸ್ತೇನೆ ಮಹಾನ್ ಭವ ನೀನಿನ್ನ ಎಷ್ಟು ಎಲೆಕ್ಷನ್ಗಳು ಮಾಡಿದ್ರು ನೀನ್ ಎಷ್ಟು ಸೂಟ್ ಕಾಸು ಕಳಿಸಿದ್ರು ಜನ ತಪ್ಪದಿಲ್ಲ ಇದೊಂದು ಹೇಳಲಿಕ್ಕೆ ಬಯಸ್ತೇನೆ ಜನ ದಡ್ರಲ್ಲ ದುಡ್ಡಿಗೆ ವ್ಯಾಮೋಹಕ್ಕೆ ಬಲಿಯಾಗುವಂಥವ್ರು ಯಾರೂ ಇಲ್ಲ ಜನ ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ ಬಣ್ಣ ವೆಂಕಟೇಶ್ ಅವರ ಪರವಾಗಿದ್ದಾರೆ ಶಾಸಕರ ಪರವಾಗಿ ಇದಾರೆ ಅನ್ನೋದಕ್ಕೆ ನೇರ ನೇರ ಇದು ನಿದರ್ಶನ ಅಂತ ಹೇಳಕ್ ಬಯಸ್ತೇನೆ